ಅವ್ರು ಇನ್ನೊಂದು ಬಣದವ್ರು ಬಂದಿಲ್ಲ.
ಬಣದ ಪ್ರಶ್ನೆ ಇಲ್ಲ ಇಲ್ಲಿ, ಒಂದೇ ಬಣ, ಅದು bjp ಬಣ.
ಅವ್ರು ಇನ್ನೊಂದು ಬಣದವ್ರು ಬಂದಿಲ್ಲ.
ಬಣದ ಪ್ರಶ್ನೆ ಇಲ್ಲ ಇಲ್ಲಿ, ಒಂದೇ ಬಣ, ಅದು bjp ಬಣ.
ಅವರು
ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗಿದೆ. ಜಿಲ್ಲಾ ಮಟ್ಟದ ಕೋರ್ ಕಮಿಟಿ ಸಭೆ ಇತ್ತು. ರಾಜ್ಯ ಸಮಿತಿ ಈಗಾಗಲೇ ಪ್ರೀತಮ್ ಗೌಡ್ರನ್ನ ಇಲ್ಲಿಗೆ ಉಸ್ತುವಾರಿ ಹಾಕಿದ್ದಾರೆ ನಮ್ಮ ಸಂಘಟನೆಯ ದೃಷ್ಟಿಯಿಂದ. ಸೊ ನನಗೂ ಕೂಡ ವೀಕ್ಷಕರಾಗಿ ಹಾಕಿದ್ದಾರೆ. ಇದು ಎಲ್ಲ ಜಿಲ್ಲೆಗೂ ಅನ್ವಯಿಸುತ್ತೆ. ನಾನು ವಿಶೇಷತೆ ಏನಿಲ್ಲ. ನಮ್ಮ ಸಂಘಟನೆಗಳ ಸಂಘಟನೆಯ ಬಗ್ಗೆ ಯೋಚನೆ ಮಾಡುವಂಥ ನಮ್ಮ ಬೂತ್ ಕಮಿಟಿಗಳು ಮತ್ತು ರಾಜ್ಯ ಸರ್ಕಾರದ ಪರವಾಗಿ ಇವತ್ತು ನಾಡ್ದು ನಮ್ಮ ಹಿಂದಿನ ಮಾಜಿ ಹೋಮ್ ಮಿನಿಸ್ಟರ್ ಏಕತಾ ಓಟ,
ಏಕತಾ ಓಟ, Atmanirbhar Bharat, Atmanirbhar Bharat,
Sardar
Atmanirbhar Bharat, G S T ಇದರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ, ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ನಿರ್ಮಾಣ ಮಾಡುವಂಥ
G S T
ಲೋಕಲ್ ಬಾಡಿ ಸೆಲೆಕ್ಷನ್ಸ್.
ಮತ್ತು ಲೋಕಲ್ ಬಾಡಿ ಎಲೆಕ್ಷನ್
ಪೂರ್ವ ತಯಾರಿ.
ಇದಕ್ಕೆ ಪೂರ್ವ ತಯಾರಿಯನ್ನು ಮಾಡ್ಕೊಳ್ಳುವಂಥ ದೃಷ್ಟಿಯಿಂದ ವಿಶೇಷವಾಗಿ ನಾವು ಕೋರ್ ಕಮಿಟಿನಲ್ಲಿ ಚರ್ಚೆ ಮಾಡಿ ಅವರು ತಾಲೂಕು ಕಮಿಟಿಗಳನ್ನು ಕರೆಯುವಂಥದ್ದು, ಜಿಲ್ಲಾ ಕಮಿಟಿಗಳನ್ನು ಕರೆದು ಕಾರ್ಯಕರ್ತರನ್ನ ಪ್ರಿಪೇರ್ ಮಾಡುವಂಥ ಕೆಲಸ ಆಗಬೇಕು. ಎಲ್ಲ ಜಿಲ್ಲೆಗಳು ಇದನ್ನು ಮಾಡ್ತಾ ಇದ್ದೇವೆ.
ಅಂದ್ರೆ ಇವತ್ತು ಒಂದು ಬಣದ ಕೋರ್ ಕಮಿಟಿ, ಇನ್ನೊಂದು ಬಣದ ಕೋರ್ ಕಮಿಟಿ ಮತ್ತೊಂದು ಬೇರೆ ಮಾಡ್ತೀರಾ?
ಏನು
ಎರಡು ಬಣ ಇದೆ ಇಲ್ಲಿ. ಅವ್ರು ಇನ್ನೊಂದು ಬಣದವ್ರು ಬಂದಿಲ್ಲ.
ಬಣದ ಪ್ರಶ್ನೆ ಇಲ್ಲ ಇಲ್ಲಿ, ಒಂದೇ ಬಣ, ಅದು bjp ಬಣ.
ಅವರು ಉಳಿದ ಕೋರ್ ಕಮಿಟಿ ಸದಸ್ಯರು ಬಂದಿಲ್ಲ.
ಏನೂ ಇಲ್ಲ ಆ ರೀತಿ ಆ ರೀತಿ ಏನೂ ಇಲ್ಲ.
ಅವರು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನೋ ಆರೋಪ ಇದೆ.
ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗಿದೆ. ಅವರೆಲ್ಲರೂ ಕೂಡ ಪಕ್ಷದ ಕೆಲಸ ಮಾಡಲಿಕ್ಕೆ ಒಪ್ಪಿದ್ದಾರೆ.
ಈ ಬಣ ಬಡದಾಟ ಎಲ್ಲ ಕಡಿಮೆ ಆಗಿದೆಯಾ, ಶಮನ ಆಗಿದೆಯಾ ಅಂತ?
ಶಮನ ಆಗಲಿಕ್ಕೆ ಆಗಿದ್ದೇ ಇಲ್ವಲ್ಲ.
ಆಗಿದೆ ಅಲ್ಲಲ್ಲ, ಇಡೀ ರಾಜ್ಯಕ್ಕೆ ಗೊತ್ತಿದೆ.
ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಂಗತಿಗಳು ಇದ್ದಾವೆ.
bengaluru ಲ್ಲೆಲ್ಲ ಸಭೆ, ಡೆಲ್ಲಿಯಲ್ಲೆಲ್ಲ ಸಭೆ ಆಗಿದೆ.
ನಮ್ಮ ಹಿರಿಯರು ಕರೆದು ಅವ್ರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಹಿರಿಯರ ಸಭೆ ಕರೆದಾಗ, ಹಿರಿಯರು ಕರೆದಾಗಲೇ ಅವರೇ ಹಿರಿಯರ
ಶಾಸಕರೇ ಇದಾರ ಸರ್ ಮೀಟಿಂಗ್ ಅಲ್ಲಿ.
ಮೂರು ಸರಿ ಮೂರು ಸರಿ ಕರೆದ್ರು ಮಾಡಿಲ್ಲ.
ಸೂಚನೆಯಂತೆ ಈಗ ಕೋರ್ ಕಮಿಟಿ ಸಭೆ ನಡೆದಿದೆ. ಹಿರಿಯರ ಸೂಚನೆಯಂತೆಯೇ ಕೋರ್ ಕಮಿಟಿ ಸಭೆ ನಡೆದಿದೆ. ಆದ್ರೆ ಇನ್ನೊಂದು ಬಣದವ್ರನ್ನ ಕರೆದುಕೊಂಡು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನೋ ಆರೋಪ ಇದೆ.
ಯಾವ ತರ ವೀಕ್ಷಣೆ, ಯಾವ ತರ ತಿಳುವಳಿಕೆ?
ಎಲ್ಲರಿಗೂ ಕೂಡ ತಿಳಿಸಿದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡಿದೆ. ಒಂದು ಎರಡು ಮೂರು ಜನ ಇವತ್ತಿನ ಸಭೆಗೆ ಬರಲಿಲ್ಲ, ಆ ಯಾವ ಕಾರಣಕ್ಕಾಗಿ ಬರಲಿಲ್ಲ ಅಂತೇಳಿ ಕೂಡ ಹೇಳಿದ್ದಾರೆ. ಬೇರೆ ಬೇರೆ ಒಂದಕ್ಕೆ ಒಬ್ಬರಿಗೆ ಹೆಲ್ತ್ ಸರಿ ಇಲ್ಲ, ನಮ್ಮ ಯಾರು Linganna ಅವರಿಗೆ ಹೆಲ್ತ್ ಸರಿ ಇಲ್ಲ, ಬಸವರಾಜ ನಾಯ್ಕರು ಯಾವುದೋ ಗೃಹ ಪ್ರವೇಶ ಹೈದರಾಬಾದಿಗೆ ಹೋಗಿದ್ದಾರೆ.
Ninganna Basavaraj ನಾಯಕರು ಹೈದರಾಬಾದ್ ಹೈದರಾಬಾದ್ ಜಿಲ್ಲಾಧ್ಯ ಜಿಲ್ಲಾಧ್ಯಕ್ಷ ಹನುಮಂತ.
ಸಿದ್ದೇಶ್ವರ ಏನಂತ ಹೇಳಿದ್ರು ಸರ್?
ಸಿದ್ದೇಶ್ವರ್ ಅವರು, ಹರೀಶ್ ಅವರು, ಬಿ ಪಿ ಹರೀಶ್ ಅವರು.
ಸಿದ್ದೇಶ್ವರ ಅವರು ಕೂಡ ಇವತ್ತು ಫ್ರೀ ಇಲ್ಲ, ನಾನು ಇವತ್ತು ಅಟೆಂಡ್ ಆಗಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೇಳಿ ಹೇಳಿದ್ದಾರೆ.
ಅಲ್ಲ, ಜಿಲ್ ಜಿಲ್ಲೆಯಲ್ಲಿ congress ವಿರುದ್ಧ bjp ಪರಿಣಾಮಕಾರಿಯಾಗಿ ಹೋರಾಟ ಮಾಡ್ತಾ ಇಲ್ಲ ಅಂತ ಆರೋಪ ಇದೆ.
ಇದರಲ್ಲಿ ಭವಿಷ್ಯ
ಆ ನಿಟ್ಟಿನಲ್ಲಿ ಹೇಗೆ ಪಕ್ಷ ಸಂಘಟನೆ ಮಾಡ್ತೀರಂತ?
ಈಗ ಖಂಡಿತವಾಗೂ ಮಾಡ್ತೀವಿ, ಆ ರೀತಿ ನಿಶ್ಚಯ ಮಾಡಿದ್ದೀವಿ, ಪ್ರೋಗ್ರಾಮ್ ಚೆಕ್ಔಟ್ ಮಾಡಿದ್ದೀವಿ.
ಅಲ್ಲ, ಒಬ್ಬರು ಜಿಲ್ಲಾ ಉಸ್ತುವಾರಿ ಸಚಿವರು ಸರ್, ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಭೂ ಕಬಳಿಕೆ ಗಂಭೀರ ಆರೋಪ ಇದೆ. ಬಿ ಪಿ ಹರೀಶ್ ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು, ಹೋರಾಟ ಮಾಡಿದ್ರು. ಈ ನಿಟ್ಟಿನಲ್ಲಿ ಜಿಲ್ಲಾ bjp ಒಂದು ಹೋರಾಟ ಇಲ್ಲ. ನೀವು ನೋಡಿ.
ಇನ್ಮೇಲೆ ಶುರು ಆಗುತ್ತೆ.